ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಸ್ಟಾರ್ಟಿಂಗು ಮಾರ್ಕ್ ಮಾಡೋದಕ್ಕೆ ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು, ಯಾವ ರೀತಿ ಮೆಜರ್ಮೆಂಟ್ ತೊಗೋಬೇಕು. ನಾವು ಈ ಥರ ಬಟ್ಟೆಗೆ ವರ್ಕ್ ಹಾಕಬೇಕಾದ್ರೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಟೈಲರ್ಸ್ಗಾದರೆ ಆಲ್ರೆಡಿ ಸ್ವಲ್ಪ ಐಡಿಯಾ ಇರುತ್ತೆ. ನಮಗೆ ಟೈಲರಿಂಗ್ ಬರಲ್ಲ, ನಾವು ವರ್ಕ್ ಮಾತ್ರ ಹಾಕ್ತೀವಿ, ಕಲಿತಾ ಇದ್ದೀವಿ ಈಗಷ್ಟೇ. ಒಂದು ಬ್ಲೌಸ್ಗೆ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಗೆ ಹೆಲ್ಪ್ ಅನ್ನಿಸ್ತು ಅಂದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇದು ಒಂದು ಈ ಥರ ರೇಷ್ಮೆ ಸೀರೆ ಇದೆ ಇದು. ಇದಕ್ಕೆ ನಾನು ಇಲ್ಲಿ ಯಾವ ಈ ಥರ ಮಾರ್ಕ್ ಯಾಕೆ ಮಾಡಿದ್ದೀನಿ ಅಂತಂದರೆ, ಅವ್ರೇನು ಹೇಳಿದ್ರು, ನಮಗೆ ಈ ಥರ ಈ ಪೋರ್ಷನ್ ಏನಿದೆ ಇದೆಲ್ಲ ನನಗೆ ಬ್ಲೌಸಲ್ಲಿ ಬರೋದು ಬೇಡ, ಬ್ಯಾಕಲ್ಲಿ ಬೆನ್ನಿಗೆ ಇದಿಷ್ಟೇ ಪಟ್ಟಿ ಅಷ್ಟೇ ಕಾಣಿಸ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಏನು ಮಾಡಿದ್ದೀನಿ, ಮೊದಲಿಗೆ ಇಲ್ಲಿ ಈ ರೀತಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅವ್ರಿಗೆ ಎಷ್ಟು ಬೇಕು ಅಂತ ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ತುಂಬಾ ಈಸಿ ಮೆಥಡ್ ಇದು, ಯಾರು ಬೇಕಿದ್ರೂ ಇದನ್ನು ಈ ಮೆಥಡ್ನ ನೀವು ಫಾಲೋ ಮಾಡ್ಬೋದು. ನಮಗೆ ಟ್ರೇಸಿಂಗ್ ಪೇಪರ್ ಇಲ್ಲ, ಅಥವಾ ನಮ್ಮ ಹತ್ರ ಯಾವುದೇ ಥರ ಆ್ಯಪ್ ಇಲ್ಲ, ನಾವು ಯಾವುದು ಶೀಟ್ನ ನಾವು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಪ್ರಿಂಟ್ ತೆಗ್ಸಿಲ್ಲ ಅನ್ನೋರು ಈ ಮೆಥಡ್ನ ಫಾಲೋ ಮಾಡ್ಬೋದು. ನೋಡಿ, ನಾನು ಮೊದಲಿಗೆ ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಏನಿದೆ ಇದು ಎಕ್ಸ್ಟ್ರಾ, ಇದನ್ನೆಲ್ಲ ನಾನು ಇದನ್ನು ಫಸ್ಟ್ ಮೊದಲಿಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಇರುತ್ತಲ್ಲ, ಇದನ್ನು ನೀವು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಆಮೇಲೆ ಯಾಕೆ ಅಂದರೆ ಫ್ರೇಮಲ್ಲಿ ನಾವು ಸೆಟ್ ಮಾಡ್ಕೋಬೇಕಾದ್ರೆ ಇದು ತುಂಬ ಇರಿಟೇಷನ್ ಆಗುತ್ತೆ. ಹಾಗೆಯೇ ನಮಗೆ ಸರಿಯಾಗಿ ಬಿಗಿನರ್ಸಿಗೆ ಗೊತ್ತಾಗೋದಿಲ್ಲ. ಈ ಥರ ಏನಿದ್ರೂ ನಾವು ನೀಟಾಗಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ವಿ ಅಂದರೆ ನಮಗೆ ಈಸಿ ಆಗುತ್ತೆ ಮಾರ್ಕ್ನ. ಇದು ತುಂಬಾ ಈಸಿ ಮೆಥಡ್, ಯಾರು ಬೇಕಿದ್ದರೂ ಇದನ್ನು ಫಾಲೋ ಮಾಡ್ಬೋದು. ಒಂಚೂರು ಕೂಡ ಆಲ್ಟ್ರೇಷನ್ ಆಗೋದಿಲ್ಲ, ಕರೆಕ್ಟ್ ಸೈಜ್ಗೆ ನಾವು ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇರೋದನ್ನೆಲ್ಲ ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ಇದು ನೋಡಿ ಎಷ್ಟು ಯಾವ ಥರ ಇದೆ. ಬಿಗಿನರ್ಸ್ ಏನು ಮಾಡ್ತಾರೆ ಗೊತ್ತಿರೋದಿಲ್ಲ, ಅದೇ ರೀತಿಯೇ ಫ್ರೇಮ್ಗೆ ಸೆಟ್ ಮಾಡೋಕ್ಕೆ ಹೋಗ್ತಾರೆ. ಅದು ರಿಂಗ್ ಸಿಗಾಕೊಂಡು ತುಂಬಾ ಅದು ಪ್ರಾಬ್ಲಮ್ ಕೊಡುತ್ತೆ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಈಗ ಯಾವ ಥರದ್ದೇ ಏನೂ ಇದು ಇಲ್ಲ ಇದರಲ್ಲಿ. ನಾವು ಉಲ್ಟಾ ಸೀದಾ ಯಾವುದು ಅಂತ ನೋಡ್ಕೋಬೇಕು ಮೊದಲಿಗೆ. ಉಲ್ಟಾ ಸೀದಾ, ಇದು ಉಲ್ಟಾ ಇದೆ, ಇದು ಸೀದಾ ಇದೆ. ಸೀದಾದ್ರ ಮೇಲೇ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಫುಲ್ಲು ಒಂದು ಬ್ಲೌಸ್ ಪೀಸ್ ಇದೆ. ಈ ಕಡೆ ಏನಿದೆ ಸ್ಲೀವ್ ಬರುತ್ತೆ, ಈ ಸೈಡ್ ಏನಿದೆ ಇದರಲ್ಲಿ ನಮಗೆ ಬ್ಯಾಕ್ ಪಾರ್ಟ್ ಅನ್ನೋದು ಬರುತ್ತೆ. ನೋಡಿ, ನಾನು ಮೊದಲಿಗೆ ಈ ಥರ ಎಲ್ಲ ನೀಟಾಗಿ ಮೆಜರ್ಮೆಂಟ್ ಇರುತ್ತಲ್ಲ, ಅದರಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಸೈಜ್ಗೆ ನಾವು ಕಟ್ ಮಾಡಿಕೊಂಡ್ರೆ ನಮ್ಗೆ ಯಾವುದೇ ಥರ ಟ್ರೇಸಿಂಗ್ ಬೇಕಾಗಿಲ್ಲ. ಇದರಿಂದ ನಾವು ಈಸಿಯಾಗಿ ಸ್ಟಾರ್ಟಿಂಗ್ ಸಿಂಪಲ್ಲಾಗಿ ನಾವು ಡಿಸೈನ್ ಹಾಕಬೇಕು ಅಂದರೆ ಈ ಮೆಥಡ್ ನಿಮಗೆ ಈಸಿ ಆಗುತ್ತೆ ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ.
ನೋಡಿದ್ರಲ್ಲ, ಈ ರೀತಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದೇನಿದೆ ಇದು ಬ್ಯಾಕ್ ಪಾರ್ಟ್ ಇದೆ, ಹಾಗೆಯೇ ಇದರಲ್ಲಿ ಏನಿದೆ ಇದು ಫ್ರಂಟ್ ಪಾರ್ಟ್ ಆಗಿದೆ. ಇದು ನೋಡಿ, ಎಲ್ಲ ಥರದ್ದನ್ನು ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಇನ್ನೂ ಒಂದು ಏನು ಅಂದರೆ, ನಾವು ಇದನ್ನ ಕಟ್ ಮಾಡ್ಕೊಳ್ಬೇಕಾದ್ರೆ ಈ ಶೋಲ್ಡ್ರ್ ಅನ್ನೋದು ಏನಿದೆ ಒಂದು ಹಾಫ್ ಇಂಚ್ ಈ ಕಡೆ ಎಕ್ಸ್ಟ್ರಾನೇ ತೊಗೊಂಡಿರಬೇಕು. ಅದರೊಳಗಡೆ ನಮ್ಗೆ ಈ ಥರ ನಾವು ಯಾಕೆ ಮಾರ್ಕ್ ಮಾಡಿ ಕಟ್ ಮಾಡ್ಕೋಬೇಕು ಅಂದರೆ ನಮಗೆ ಡಿಸೈನು ಇಷ್ಟರಲ್ಲೇ ಬರಬೇಕಿದು. ಅದು ಯಾವ ರೀತಿ ನೆಕ್ಕಿಗೆ ಶೋಲ್ಡ್ರಿಗೆ ನಮಗೆ ಕರೆಕ್ಟಾಗಿ ಈಗ ಒಂದೊಂದು ಡಿಸೈನ್ ನಾವೇನು ಮಾಡ್ತೀವಿ ಇಲ್ಲಿವರೆಗೂ ಹಾಕೋಕ್ಕಾಗೋದಿಲ್ಲ. ಸಿಂಪಲ್ ಸಿಂಪಲ್ ನಾವು ಡಿಸೈನ್ ಹಾಕ್ತಿರೋದ್ರಿಂದ ನಮಗೇನಿದ್ರು ಇದು 1 ಇಂಚ್ ಒಳಗಡೆನೆ ನಮಗೆ ಇದರ ಡಿಸೈನ್ ಬರುತ್ತೆ. ಈ ರೀತಿ ನಾವು ಕಟ್ ಮಾಡಿಕೊಂಡಾಗ ನಮಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಬಿಗಿನರ್ಸಿಗೆ ತುಂಬಾ ಈಸಿ ಮೆಥಡ್ ಇದು. ಈ ಥರ ಒಂದು ಪೇಪರ್ ಶೀಟಲ್ಲಿ ನೀವು ಕಟ್ ಮಾಡಿಕೊಂಡು ಮೆಸರ್ಮೆಂಟ್ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಬಿಡಿ. ಎಲ್ಲ ಎಕ್ಸ್ಟ್ರಾ ಏನಿದೆ ಎಲ್ಲ ನೋಡಿ, ಇದು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡಿರೋದಾಯಿತು. ಎಲ್ಲದೂ ಅಷ್ಟೇ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಮೊದಲಿಗೆ. ನೋಡಿ, ನಾನು ಇದು ಸ್ಲೀವ್ ಕೂಡ ನಾನು ಕರೆಕ್ಟ್ ಮಾರ್ಜಿನಲ್ಲೇ ಸ್ಲೀವ್ ಕೂಡ ಈ ರೀತಿ ಪೇಪರ್ ಶೀಟಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಲ್ಲ ನಾವು ಮಾಮೂಲಿ ಬ್ಲೌಸ್ಗೆ ಎಲ್ಲ ಮಾರ್ಕ್ ಹಾಕ್ಕೊಂಡು ಡ್ರಾಫ್ಟಿಂಗ್ ಮಾಡ್ತೀವಲ್ಲ ಆ ಥರ ಪೇಪರ್ ಇದು. ಇಲ್ಲಾಂದರೆ ನೀವು ನ್ಯೂಸ್ ಪೇಪರಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ನನ್ನ ಸ್ಲೀವ್ಗೆ ಕೂಡ ಎಷ್ಟು ಮೆಜರ್ಮೆಂಟ್ ಬೇಕಾಗುತ್ತೆ ಅನ್ನೋದನ್ನು ನಾನು ನೋಡಿಕೊಂಡು ಮಾಡಿದ್ದೀನಿ. ಇಲ್ಲಿ ನಾನು ಸ್ಲೀವ್ಗೆ ಏನು ಮಾಡಿದ್ದೀನಿ ಅಂದರೆ ಎಕ್ಸ್ಟ್ರಾ ಮಾರ್ಜಿನ್ನು ತೊಗೊಂಡಿಲ್ಲ. ಇಲ್ಲಿ ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚು ಸ್ಲೀವ್ಗೆ ನೀವು ತೊಗೊಳಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ನಮಗೆ ಇಷ್ಟರಲ್ಲೇ ಡಿಸೈನ್ ಬೇಕಾಗುತ್ತೆ. ಇದು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಲೀವ್ಗೆ ಅಟ್ಯಾಚ್ ಮಾಡೋದಕ್ಕೆ, ಬಾಟಮಲ್ಲಿ ಫಿನಿಶಿಂಗ್ ಮಾಡೋದಕ್ಕೆ ನಮಗೆ ಇದನ್ನು ನಾನು ಎಕ್ಸ್ಟ್ರಾ ಇದರಲ್ಲಿ ತೊಗೊಂಡಿಲ್ಲ. ಇದು ಬಿಟ್ಟೇ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಮಾರ್ಕ್ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಇದು ಏನಿದೆ, ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಏನಿದೆ ಈ ರೀತಿ ಇದೆ ನೋಡಿದ್ರೆ ಫುಲ್ ಇದೆ ಇದು ಫ್ರಂಟ್ ಪಾರ್ಟ್. ನೀವು ಬ್ಯಾಕ್ ಕೂಡ ಅಷ್ಟೇ ಫುಲ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಫ್ ಬೇಕಿದ್ರೂ ತೊಗೋಬೋದು ಬ್ಯಾಕ್ ಮಾತ್ರ. ನೋಡಿ, ನಾನು ಮೊದಲಿಗೆ ಇದನ್ನು ಬ್ಯಾಕ್ ಪಾರ್ಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದೇನಿದೆ, ನಾವಿಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದು ಇಷ್ಟಕ್ಕೆ ಇವರಿಗೆ ಡಿಸೈನ್ ಬೇಕು ಅಂತ ಹೇಳಿರೋದ್ರಿಂದ ಇಷ್ಟಕ್ಕೆ ನಾವು ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಈ ಕಡೆ ನಮಗೆ ಬೆನ್ಪಟ್ಟಿ ಬರುತ್ತೆ. ಇಲ್ಲಿ ತುಂಬಾ ಈಸಿ ಮೆಥಡ್ ಫ್ರೆಂಡ್ಸ್. ನೀವು ಈ ಮೆಥಡಲ್ಲಿ ಫಾಲೋ ಮಾಡಿದ್ರೆ ಖಂಡಿತ ಯಾವುದೇ ಆಲ್ಟ್ರೇಷನ್ನು ಬರೋದಿಲ್ಲ, ಈಸಿಯಾಗಿಯೇ ನೀವು ಕಲಿಬೋದು. ನೋಡಿ, ಈ ರೀತಿ ಹಾಕ್ಕೋಬೇಕಾಗತ್ತೆ. ಕರೆಕ್ಟಾಗಿ ಬಟ್ಟೆನ ಹಾಕ್ಕೊಂಡು ಇಲ್ಲೆಲ್ಲ ನಾವು ಒಂದಷ್ಟು ಪಿನ್ಗಳನ್ನ ಹಾಕ್ಕೊಂಬಿಡೋಣ. ಟಾಚನ್ನು ನೀಟಾಗಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ ನಾನು ಇದನ್ನು.
ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಒಂದು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ನಮಗೆ ಮೆಜರ್ಮೆಂಟ್ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಅಷ್ಟು ಒಂದು ಸ್ಟೆಪ್ನ ನಾವು ಮಡ್ಚ್ಕೋಬೇಕಿಲ್ಲಿ. ಆ ನಂತರ ಇದು ಕರೆಕ್ಟಾಗಿ ಬೆನ್ಪಟ್ಟಿಗೆ ಕೂಡಬೇಕು ನಮಗೆ. ನೋಡಿ ಈ ರೀತಿ ಇಲ್ಲಿ ಯಾವ ಥರದ ಗ್ಯಾಪ್ ಇರಬಾರ್ದು, ಕರೆಕ್ಟಾಗಿ ನಾವಿಲ್ಲಿ ಪಿನ್ಸ್ನ ಹಾಕ್ಕೋಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ತುಂಬಾ ಇದು ನಿಮಗೆ ಇದು ಇರುತ್ತೆ, ಹೊಸ್ದಾಗಿ ಕಲಿತಾ ಇರೋರಿಗೆ ಯಾವ ರೀತಿಯಪ್ಪ ಮಾರ್ಕ್ ಹಾಕೋದು, ನಾವು ಏನು ಅಳತೆ ಮೆಜರ್ಮೆಂಟ್ ಎಲ್ಲಿ ಕೆಟ್ಟೋಗುತ್ತೆ ಅನ್ನೋದೊಂದು ನಿಮಗೆ ಭಯ ಇರುತ್ತೆ, ಖಂಡಿತ ಇರುತ್ತೆ. ಈ ಮೆಥಡಲ್ಲಿ ನೀವು ಹಾಕಿದ್ರೆ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ. ನೋಡಿ, ಇದು ಕರೆಕ್ಟಾಗಿ ನಾನು ಇಲ್ಲಿ ಏನು ಮಾರ್ಕ್ ಇದೆ ಇಷ್ಟಕ್ಕೆ ಕರೆಕ್ಟಾಗಿ ಎಲ್ಲ ಕಡೆಗೂ ನಾನು ಈ ಥರ ಪಿನ್ನನ್ನು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಸರಿದಾಡಬಾರ್ದು, ನಮಗೆ ಮೆಜರ್ಮೆಂಟ್ ಅನ್ನೋದು ಕರೆಕ್ಟಾಗಿ ಬರಬೇಕು. ಹಾಗಾಗಿ ನಾನು ಇದನ್ನು ಕರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಎಲ್ಲ ಕಡೆ ಕರೆಕ್ಟಾಗಿ ಬಟ್ಟೆಗೆ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡ್ಮೇಲೆ ನಮಗೆ ನೆಕ್ ಲೆಂತ್ ನಾವು ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ವಿ ಅಷ್ಟಿದೆಯಾ ಅಂತ ನೋಡ್ಕೋಬೇಕು. 10 ಇಂಚಿಗೆ ಮಾರ್ಕ್ ಮಾಡಿದ್ವಿ ನಾವು, ಅದು ಕರೆಕ್ಟಾಗಿದೆ. ಹಾಗೆಯೇ ಈ ನೆಕ್ ಬಿಡ್ತು ಬಂದು 2 ಇಂಚಿಗೆ ತೊಗೊಂಡಿದ್ದೆ ನಾನು, ಆ 2 ಇಂಚು ಕೂಡ ಇದು ಕರೆಕ್ಟಾಗಿದೆ. ಮೇಯ್ನು ನಮಗೆ ಈ ಕಡೆ ಪಾರ್ಟ್ಸ್ ಏನೂ ಅವಶ್ಯಕತೆ ಇರೋದಿಲ್ಲ. ಈ ನೆಕ್ ಬಿಡ್ತು, ಇದು ಲೆಂತು, ಇದು ಬ್ರಾಡ್ ಏನಿದೆ ಇದನ್ನು ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡಿರಬೇಕು. ಅದು ಹೇಗಿದೆ ಅದೇ ರೀತಿಯಾಗಿ ನಾನೀಗ ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ನಮಗೆ ಬ್ಯಾಕ್ ಪಾರ್ಟ್. ನಾವು ಸೀದಾ ಕಡೆಯಿಂದನೇ ಮಾರ್ಕ್ ಹಾಕ್ಕೋಬೇಕಾಗುತ್ತೆ, ಸೀದಾ ಕಡೆಯೇ ನಮಗೆ ಬೇಕಾಗಿರೋದು. ಆಮೇಲೆ ಇಲ್ಲಿ ನೋಡಿ, ಈ ಥರ ಕೂಡ ನಾವು ಇಲ್ಲಿ ಮಾರ್ಕ್ ಹಾಕ್ಕೋಬೇಕಾಗತ್ತೆ. ಇದ್ರ ಮೇಲೆ ಒಂಚೂರು ಜಾಸ್ತಿನೇ ನಾವು ಮಾರ್ಕ್ ಹಾಕ್ಕೊಳ್ಳೋಣ. ನೀವು ಬೇಕಿದ್ರೆ ಮಾರ್ಕರ್ ಪೆನ್ಸಿಲಿಂದ ಕೂಡ ಹಾಕ್ಕೋಬೋದು, ಅದಾದರೆ ಕಲರು ಹೋಗೋದಿಲ್ಲ. ಈ ರೀತಿ ಈ ಥರ ಟ್ಯಾಪ್ ಮಾಡಿದಾಗ ಏನಾಗುತ್ತೆ, ನಮಗೆ ಬ್ಯಾಕ್ ಕೂಡ ಅದು ಕಾಣಿಸ್ತಾ ಇರುತ್ತೆ. ನೋಡಿ ಮಾರ್ಕ್ ನೋಡಿ, ನಮಗೆ ಬ್ಯಾಕಲ್ಲಿ ಕೂಡ ಕಾಣಿಸ್ತಾ ಇದೆ. ನಾವು ಇದನ್ನು ಕಾರ್ಬನ್ ಶೀಟಿಂದ ಕೂಡ ನಾನು ಹಾಕ್ಕೋಬೋದು, ಆದರೆ ನಿಮಗೆ ಇನ್ನೂ ಬಿಗಿನರ್ಸ್ ಆಗಿರೋದ್ರಿಂದ ಏನು ಕಾರ್ಬನ್ ಶೀಟು ಯಾವುದೇ ಥರ ನಮಗೆ ನಮ್ಮ ಹತ್ರ ಪ್ರಿಂಟ್ ಇರೋದಿಲ್ಲ ಅಂದಾಗ ಈ ಮೆಥಡ್ನ ನೀವು ಫಾಲೋ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೇ ನಾವು ಲೈಟಾಗಿ ಈ ಥರ ಮಾರ್ಕ್ ಹಾಕ್ಕೊಂಡು ಹೋಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ easy method ಇದು. ಇದರಿಂದ ಯಾವುದೇ ರೀತಿ ನಮಗೆ ಆಲ್ಟ್ರೇಷನ್ ಅನ್ನೋದು ಖಂಡಿತ ಬರೋದಿಲ್ಲ. ಈ ಮೆಥಡ್ನ ನೀವು ಬಿಗಿನರ್ಸು ಈಸಿಯಾಗಿ ಫಾಲೋ ಮಾಡ್ಬೋದು. ನೋಡಿ, ಈಗ ನಾನು ಹಾಕಿದ್ದೀನಿ ಅಲ್ಲ ಇಲ್ಲಿ, ಇದ್ರ ಮೇಲೇ ನಾವು ಈಗ ಈ ಶೀಟ್ನ ತೆಗೆದಾಗ ನಮಗೆ ಕರೆಕ್ಟಾಗಿ ಇದು ಮೆಜರ್ಮೆಂಟ್ ಅನ್ನೋದು ಬಂದಿರುತ್ತೆ. ಇನ್ನೂ ಒಂದೇನೆಂದರೆ, ಈ ಥರ ನೀವು ಎಡ್ಜಿಗೆ ಮಾರ್ಕ್ ಮಾಡಬೇಕಾಗತ್ತೆ. ಇಲ್ಲಿ ಶಾರ್ಪ್ ಆಗಿರುತ್ತೆ ನೋಡಿ, ಈ ಥರ ಮುರಿದೋಗಿರೋಂಥದ್ದು ಈ ಥರದ್ದನ್ನೆಲ್ಲ ನೀವು ತಗೋಬಾರ್ದು. ಅದು ಏನಾಗುತ್ತೆ, ತುಂಬ ದಪ್ಪ ಬಂದ್ಬಿಡುತ್ತೆ ಮಾರ್ಕ್. ಸೊ ಹಾಗಾಗಿ ಈ ಥರ ಮಾರ್ಕ್ ಮಾಡುವಾಗ ಆದಷ್ಟು ಈ ಥರ ಚೂಪಾಗಿರೋದನ್ನೇ ನೀವು ಆದಷ್ಟು ತಗೋಬೇಕಾಗತ್ತೆ. ಇದು ಏನಿದೆ ಇದಕ್ಕೆ ಸುತ್ತೂ ನಾವು ಮಾರ್ಕ್ ಹಾಕ್ಕೊಳ್ಳೋಣ. ಯಾಕೆಂದರೆ ನಮಗೆ ಇನ್ನೂ ಸ್ಲೀವ್ ಬೇಕು, ಫ್ರಂಟ್ ಪಾರ್ಟ್ ಬೇಕು, ಹಾಗೆಯೇ ಕ್ರಾಸ್ ಬೆಲ್ಟು ಈ ಥರದ್ದೆಲ್ಲ ಬೇಕಾಗುತ್ತಲ್ಲ. ಈ ರೀತಿ ನಾವು ಮಾರ್ಕ್ ಹಾಕ್ಕೊಂಡಾಗ ನಮಗೆ ಇದು ತುಂಬ ಈಸಿ ಮೆಥಡ್ ಆಗುತ್ತೆ. ಇಷ್ಟು ಬಟ್ಟೆ ಇಷ್ಟಕ್ಕೆ ಇದು ಕರೆಕ್ಟಾಗಿದೆ ಅನ್ನೋದು ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಮುಂದಿಂದು ನಾವು ಸ್ಲೀವು ಇವನ್ನೆಲ್ಲ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಫಸ್ಟಿಗೆ ಏನು ಮಾಡ್ತೀನಿ, ಬ್ಯಾಕ್ ಹಾಕ್ಕೊತೀನಿ. ನೀವು ಬೇಕಿದ್ದರೆ ನಿಮ್ಮದ್ರಲ್ಲಿ ನಾನು ಈ ಥರ ಬಾರ್ಡ್ರ್ ಬಿಟ್ಟಿದ್ದೀನಿ ಅಂತ ಬಿಡೋ ಹಾಗಿಲ್ಲ, ನಿಮಗೆ ಅದು ಬೇಕು ಅಂತ ಅನಿಸಿದ್ರೆ ನೀವು ಇಲ್ಲಿಂದ ಕೂಡ ಹಾಕ್ಕೋಬೋದು. ನೋಡಿ, ನಾನು ಬ್ಯಾಕ್ ಫುಲ್ಲು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ತೆಗೆದು ಎರಡು ಕರೆಕ್ಟಾಗಿದೆಯಾ ನೋಡಿ ಅಂತ ಹಾಕ್ಕೋಬೇಕು. ಒಂಚೂರು ಇದ್ರ ಮೇಲೆ ಲೈಟಾಗಿ ನಾವು ಎಲ್ಲಿ ಸರಿಯಾಗಿಲ್ಲ ಅಲ್ಲಿ ಈ ಥರ ಹಾಕ್ಕೊಂಡ್ಬಿಡೋಣ. ಇದು ಸೆಂಟ್ರ್ ಪೋರ್ಷನ್. ನಮಗೆ ಎಲ್ಲ ಕಡೆನೂ ಅಷ್ಟೇ ಸೆಂಟ್ರದನ್ನು ನಾವು ಅವಶ್ಯಕವಾಗಿ ಮಾರ್ಕ್ ಮಾಡಿಕೊಳ್ಳೇಬೇಕು. ಯಾಕೆಂದರೆ ಡಿಸೈನು ಇದು ಈ ಸೈಡಿಂದ ಹೀಗೆ ಹೋದರೆ ಇದು ಈ ಕಡೆ ಹೋಗಬೇಕಾಗತ್ತೆ. ಹಾಗಾಗಿ ಸೆಂಟ್ರ್ ಕೂಡ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಏನಿದೆ ಇದು ಸೆಂಟ್ರ್ ಪಾಯಿಂಟ್, ಇದನ್ನು ಕೂಡ ನಾವು ಕರೆಕ್ಟಾಗಿ ಹಾಕ್ಕೋಬೇಕು. ಇಲ್ಲಿ ನೋಡಿ, ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೇ ರೀತಿಯೇ ಹಾಕ್ಕೊಂಡು ಬಿಡೋಣ. ನೋಡಿ, ಇದು ಬ್ಯಾಕ್ ಪಾರ್ಟ್ ಅನ್ನೋದು ನಮಗೆ ಕರೆಕ್ಟಾಗಿ ರೆಡಿಯಾಗಿದೆ. ಇದು ನೋಡಿ, ನೆಕ್ ಎಲ್ಲ ಕರೆಕ್ಟಾಗಿ ಬಂದಿದೆ. ನೀವು ಈ ರೀತಿ ಕರೆಕ್ಟಾಗಿ ಹಾಕ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಒಂದು ಸೈಡು ವಿಡ್ತು ಕಡಿಮೆ ಆಗುತ್ತೆ, ಇನ್ನೊಂದು ಸೈಡ್ ವಿಡ್ತು ಜಾಸ್ತಿ ಆಗುತ್ತೆ. ಆಗ ನಮಗೆ ಪ್ರಾಬ್ಲಮ್ ಆಗುತ್ತೆ ಅದು. ಹಾಗಾಗಿ ಈ ಥರ ಹಾಕ್ಕೋಬೇಕು. ಆಮೇಲೆ ನೋಡಿ, ಇದು ಸ್ಲೀವ್ಗೆ ಏನು ಹೇಳಿದ್ದಾರೆ ಅವರು, ಹಾಫ್ ಸ್ಲೀವೇ ಇರಲಿ ಅಂತ ಹೇಳಿದ್ದಾರೆ. ಹಾಫ್ ಸ್ಲೀವಲ್ಲೇ ನಾವು ಇದನ್ನು ಇದು ಮಾತ್ರ ಬೇಕಾಗಿದೆ ನಮಗೆ, ಈ ಕಾಪರ್ ಗೋಲ್ಡು ಬೇಡ ಅಂತ ಅಂದಿರೋದಕ್ಕೆ ನಾನು ಈ ಪಾರ್ಟ್ ಮಾತ್ರ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ನಾವು ಮೊದಲಿಗೆ ಕರೆಕ್ಟಾಗಿ ಬಟ್ಟೆನ ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ಇದಕ್ಕೂ ಅಷ್ಟೇ ನಾವು ಒಂದಷ್ಟು ಪಿನ್ನುಗಳನ್ನ ಹಾಕ್ಕೊಂಬಿಡೋಣ. ಯಾಕೆಂದರೆ ಎಲ್ಲೂ ಒಂಚೂರು ಆಮೇಲೆ ಸ್ಟಿಚ್ ಆದರೆ ನಾವು ಬಿಚ್ಚಬೋದು. ಇದು ವರ್ಕ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಏನಾದರೂ ಸರಿ ಬಂದಿಲ್ಲ ಅಂದರೆ ನಮಗೆ ಬಿಚ್ಚೋದಕ್ಕಾಗೋದಿಲ್ಲ. ಇದು ವರ್ಕ್ ಒಂದು ಸಲ ಹಾಕಿದ್ಮೇಲೆ ಫಿನಿಶಿಂಗ್ ಆಯ್ತು, ಅದು ಮುಗೀತು, ಬಿಚ್ಚೋಕ್ಕೆ ಬರೋದಿಲ್ಲ ಅದು. ಹಾಗಾಗಿ ನೋಡಿಕೊಂಡು ನಾವು ಆದಷ್ಟು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು 4 ಇಂಚ್ ಇದೆ ಇದು ಸ್ಲೀವ್ ಬಂದು. ಇದು ಏನಿದೆ ಈ ರೀತಿ ನೋಡಿ, ನಾನು ಇದರಲ್ಲಿ ಇಲ್ಲೂ ಕೂಡ ನ್ಯಾಚ್ ಹಾಕಿದ್ದೀನಿ, ಇಲ್ಲಿ ಕೂಡ ನ್ಯಾಚ್ ಹಾಕಿದ್ದೀನಿ. ಇದು ಫ್ರಂಟ್ ಪಾರ್ಟ್, ಈ ಕಡೆ ಇರೋದು ಬ್ಯಾಕ್ ಪಾರ್ಟ್, ಇದು ಸೆಂಟರ್. ಅದೇ ಸೆಂಟರ್ ನಾವು ಇಲ್ಲಿ ಕೂಡ ಮಾರ್ಕ್ ಹಾಕ್ಕೋಬೇಕಾಗತ್ತೆ. ಯಾಕೆಂದರೆ ನಮಗೆ ಡಿಸೈನ್ ಬರಬೇಕಾಗಿರೋದೇ ಈ ಗ್ಯಾಪಲ್ಲಿ, ಈ ಮಿಡ್ಲಲ್ಲಿ ನಮಗೆ ಡಿಸೈನ್ ಬರುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಈ ರೀತಿಯಾಗಿ ಇಟ್ಕೊಂಡು ಮಾರ್ಕ್ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ಕರೆಕ್ಟಾಗಿ ಇಲ್ಲಿಗೆ ಇಟ್ಕೊತಾ ಇದ್ದೀನಿ. ಎರಡು ಕಡೆ ಒಂದೇ ಸಮ ಅಂತ ನೋಡ್ಕೋಬೇಕು ನಾವು. ಇದು ಪೇಪರ್ ಹೇಗಿದೆಯೋ ಅದೇ ರೀತಿಯಾಗಿ ನಾವು ಮಾರ್ಕ್ ಹಾಕ್ಕೋಬೇಕು. ಇದು ಫ್ರಂಟ್ ಪಾರ್ಟ್ ಯಾವ ಕಡೆ ಬಂದಿದೆ, ಆಪೋಸಿಟ್ ಬರಬೇಕಲ್ವ ನಮಗೆ, ಅದನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ. ನಾವು ಸೆಂಟ್ರ್ ಸುಮ್ಮನೆ ಒಂದು ಡಿಸೈನ್ ಹಾಕ್ತೀವಿ ಅನ್ನೋ ಹಾಗಿದ್ದರೆ ಈ ಫುಲ್ಲು ಮಾರ್ಕ್ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ನಾವು ಇದು ಮಿಡ್ಲಲ್ಲಿ ಸುಮ್ಮನೆ ಈ ರೀತಿ ಒಂದು ಫ್ಲವರಲ್ಲಿ ಇಲ್ಲಿ ಮಾತ್ರ ಹಾಕ್ತೀವಿ ಅಂದಾಗ ಇದನ್ನು ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆನಂತರ ಇಲ್ಲಿ ಸ್ಲೀವ್ ಲೂಸಿಂಗ್ ಏನಿದೆ ಅದನ್ನು ಕೂಡ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅವ್ರದ್ದು ಸ್ಲೀವ್ ಲೂಸಿಂಗ್ ಬಂದ್ಬಿಟ್ಟು ಎಕ್ಸ್ಟ್ರಾ 1.5 ಇಂಚ್ ಬಿಟ್ಟಿದ್ದೀನಿ. ಈ ಸೈಡ್ ಎಷ್ಟಿದೆ ಸ್ಲೀವ್ ಲೂಸಿಂಗ್? 5.75 ಬರುತ್ತೆ. ನಾವು 5.5 ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ಈ ಮಿಡ್ಲಿಂದ ನಾವೇನು ಮಾಡಬೇಕಾಗತ್ತೆ, 5.5ಗೆ ತೊಗೊಳ್ಳೋಣ. ನೋಡಿ, 5.5ಗೆ ತೊಗೊಂಡ್ರೆ ನಾವೇನಾದರೂ ಸ್ಟಾರ್ಟಿಂಗು loading stitch ಅಥವಾ ಬಾಲ್ ಚೈನ್ ಗೋಲ್ಡ್ ಚೈನ್ ಎಲ್ಲ ಹಾಕ್ತೀವಲ್ಲ, ಅದಕ್ಕೆ ಬರುತ್ತೆ ಇದು. 5.5 5.5 ಅಂದರೆ 11 ಇಂಚು. ಇದರಲ್ಲಿ ನಮಗೆ ಇದು ಡಿಸೈನ್ ಬರುತ್ತೆ. ಇದು ಅಪೋಸಿಟ್ಟೇ ನಮಗೆ ಈ ಕಡೆ ಫ್ರಂಟ್ ಪಾರ್ಟ್ ಅನ್ನೋದು ಬರಬೇಕು ಅಪೋಸಿಟ್. ನೋಡಿ, ಇಷ್ಟು ಸ್ಲೀವ್ ಹಾಕ್ಕೊಳ್ಳೋದು. ನಾನು ಎರಡು ಸ್ಲೀವ್ ಕೂಡ ಇದೇ ಥರ ಮಾರ್ಕ್ ಹಾಕ್ಕೊಂಬರ್ತೀನಿ. ನೋಡಿ, ನಂದು ಎರಡು ಸ್ಲೀವ್ ಕೂಡ ನಾನು ಮಾರ್ಕ್ ಅನ್ನೋದನ್ನು ಹಾಕ್ಕೊಂಡಿದ್ದೀನಿ. ನೀವು ಈ ರೀತಿ ಚಿಕ್ಕ ಟೇಬಲ್ ಮೇಲೆ ಹಾಕ್ಕೊಳ್ಬಾರ್ದು, ನೀಟಾಗಿ ಕೆಳಗಡೆ ಕುತ್ಕೊಂಡು, ಆದಷ್ಟು ಕೆಳಗಡೆ ಕುತ್ಕೊಂಡು ನೀಟಾಗಿ ಹಾಕಿ. ನಾನು ವಿಡಿಯೋ ಮಾಡೋದ್ರಗೋಸ್ಕರ ಈ ರೀತಿ ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ನೀಟಾಗಿ ಕೆಳಗಡೆ ಕುತ್ಕೊಂಡು ಬಟ್ಟೆ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಮಡಚಿ ಈ ರೀತಿ ಪಿನ್ಗಳನ್ನ ಇಟ್ಕೊಂಡು ಬಿಗಿನರ್ಸ್ ಆದಷ್ಟು ಮಾರ್ಕ್ ಮಾಡೋದನ್ನು ಕಲಿಬೇಕು. ಈಗ ನಾವು ಫ್ರಂಟ್ ಪಾರ್ಟ್ನ ಹಾಕೋಣ. ನೋಡಿ ಫ್ರೆಂಡ್ಸ್, ಇದು ಈ ಸೈಡ್ ಏನಿದೆ ನಾನು ಬ್ಯಾಕ್ ಹಾಕ್ಕೊಂಡಿದ್ದೀನಿ. ಈ ಬ್ಯಾಕ್ ಮಾರ್ಕ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲೇ ಇದೆ ಬ್ಯಾಕ್ ಮಾರ್ಕು. ಇದಕ್ಕಿನ್ನ 1 ಇಂಚು ಗ್ಯಾಪ್ನಷ್ಟು ಬಿಟ್ಬಿಟ್ಟು ನಾವು ಫ್ರಂಟ್ ಮಾರ್ಕ್ ಹಾಕ್ಕೋಬೇಕಾಗತ್ತೆ. ಸಪೋಸ್ ಇದು ಹಾಫ್ ಸ್ಲೀವು ಇಲ್ಲಿಗೆ ಬಂದಿದೆ, ಎಲ್ಬೋ ಸ್ಲೀವ್ ಆದರೆ ಏನಾಗುತ್ತೆ, ಇದು ಉದ್ದ ಜಾಸ್ತಿ ಇರುತ್ತೆ. ಆವಾಗ ನಾವೇನು ಮಾಡಬೇಕು, ಇದನ್ನು ಈ ಸೈಡಿಗೆ ಹಾಕ್ಕೋಬೇಕಾಗತ್ತೆ. ಇದು ಹಾಫ್ ಸ್ಲೀವ್ ಆಗಿದೆ. ಹಾಗೆಯೇ ಈ ಕಡೆನೂ ನನಗೆ ಬಟ್ಟೆ ಇಲ್ಲಿ ಉಳಿದಿರೋದ್ರಿಂದ ನಾನು ಇದನ್ನೇನು ಮಾಡ್ತೀನಿ, ಫ್ರಂಟ್ ಪಾರ್ಟ್ನ ನೋಡಿ ಈ ಥರ ಹಾಕ್ಕೊತಾ ಇದ್ದೀನಿ. ಈ ಕಡೆ ಸೈಡ್ಗೆ ಇದು ಏನಿದೆ ಬ್ಯಾಕ್ ಇದೆ, ಇದು ಈ ಬ್ಯಾಕ್ ಮಾರ್ಕಿಂದ 1 ಇಂಚ್ ಬಿಟ್ಬಿಟ್ಟು ಫ್ರಂಟ್ ಮಾರ್ಕ್ನ ನಾನು ಹಾಕ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಫ್ರಂಟ್ ಕೂಡ ಹಾಕ್ಕೊಂಡಿದ್ದೀನಿ, ಬ್ಯಾಕ್ ಇಲ್ಲಿದೆ, ಫ್ರಂಟ್ ಇಲ್ಲಿದೆ. ನಾನು ಫುಲ್ಲು ಆರ್ಮೋಲ್ ಆಯಿತು, ಎಲ್ಲ ಮೈ ಫಿಟ್ಟಿಂಗು ಎಲ್ಲ ಕೂಡ ನಾನು ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಅನಿಸುತ್ತೆ. ವರ್ಕ್ ಹಾಕುವಾಗ ನಮಗೆ ಫ್ರಂಟ್ ಪಾರ್ಟ್ ಯಾವ ಕಡೆ ಬರುತ್ತೆ. ಈಗ ನೋಡಿ, ಇದು ಬ್ಯಾಕ್ ಇದೆ, ಫ್ರಂಟ್ ನಮಗೇನಿದೆ ಈ ಸೈಡಲ್ಲಿ ಬರುತ್ತೆ. ಈ ಸೈಡಿಗೆ ನಾವು ಈ ಥರ ಇಲ್ಲೊಂದು ಮಾರ್ಕ್ ಹಾಕ್ಕೋಬೇಕು. ಇದು ನಮಗೆ ರೈಟ್ ಸೈಡಿಗೆ ಬರುವಂಥದ್ದು. ಈ ರೀತಿ ಮಾರ್ಕ್ ಹಾಕ್ಕೊಂಡು ನಾವು ಇದನ್ನು ಫ್ರಂಟ್ ರೈಟಿಗೆ ಬರೋ ಕಡೆ ಈ ಕಡೆನೇ ನಾವು ವರ್ಕ್ ಹಾಕಬೇಕಾಗತ್ತೆ. ಇದಕ್ಕೂ ಕೂಡ ನಾವು ಮಿಡ್ಲ್ ಮಾರ್ಕ್ ಮಾಡಿಕೊಳ್ಳೇಬೇಕು. ಇಲ್ಲಿಂದ ಏನಿದೆ ಈ ಸೈಡ್ ಫುಲ್ಲು ನಮಗೆ ಇದು ರೈಟ್ ಸೈಡ್ ಆಗಿರೋದ್ರಿಂದ ಈ ಕಡೆ ನಮಗೆ ಮಾರ್ಕ್ ಅನ್ನೋದು ಬರುತ್ತೆ. ವರ್ಕ್ ಹಾಕೋದು ನಾವು ಈ ಕಡೆ ಹಾಕಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ನಮ್ಮ ಹತ್ರ ಅದೇ ರೀತಿ ಈ ಥರ ನಾವು ಪ್ರಿಂಟ್ ತೊಗೊಂಡಿಲ್ಲ, ನಮ್ಮ ಹತ್ರ ಕಾರ್ಬನ್ ಶೀಟ್ ಇಲ್ಲ ಅಂತ ಅನ್ನೋದಕ್ಕಿಂತ ಈ ರೀತಿ ಈ ಮೆಥಡಲ್ಲಿ ನೀವು ಸ್ಟಾರ್ಟಿಂಗು ಈಸಿಯಾಗಿಯೇ ಕಲಿಬೋದು ಫ್ರೆಂಡ್ಸ್. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.